ನಮಸ್ಕಾರ ರೀ ಮನಿ ಮಂದಿ ಎಲ್ಲಾರ್ಗು, ಮತ್ತೊಮ್ಮೆ ನಿಮ್ಮೆಲ್ಲಾರ್ಗು Tanu Vlogs ಚಾನಲ್ಗೆ ಸ್ವಾಗತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋ ನೋಡಕತ್ತಾರ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರ ಲಘೂನ ಸಬ್ಸ್ಕ್ರೈಬ್ ಆಗ್ರಿ. ಹಂಗ ವಿಡಿಯೋನ ಪೂರ್ತಿ ನೋಡಿ ಲೈಕ್ ಮಾಡ್ರಿ. ಹಾ, ವಿಡಿಯೋನ ಲೈಕ್ ಮಾಡೋದ್ ಮಾತ್ರ ಮರಿಬ್ಯಾಡ್ರಿ, ಯಾಕಂದ್ರೆ ನಿಮ್ಮ ಒಂದು ಲೈಕ್ ನಂಗ ಮತ್ತಷ್ಟು ವಿಡಿಯೋನ ಮಾಡಾಕ ಹುರಿದುಂಬಿಸ್ತಾವು. ವಿಡಿಯೋನ ಲೈಕ್ ಮಾಡಿದ್ರ ಬರ್ರಿ, ಇನ್ನ ತಡ ಮಾಡ್ದನ ವಿಡಿಯೋನ ಶುರು ಮಾಡೋಣಂತ. ಈ ದಿನದ ವಿಶೇಷತೆ ಏನ್ಪಾ ಅಂತ ಹೇಳಂದ್ರ, ನವರಾತ್ರಿಯ ನವದುರ್ಗೆಯರೊಳಗ ನಾಲ್ಕನೆಯ ಅವತಾರ, ದುರ್ಗೆಯ ನಾಲ್ಕನೇ ಅವತಾರದ ಬಗ್ಗೆ ಈ ವಿಡಿಯೋದೊಳಗ ತಿಳ್ಕೊಂಡಂತ ಬರ್ರಿ. ನವರಾತ್ರಿಯ ನಾಲ್ಕನೇ ದಿನದಂದ ದುರ್ಗೆಯ ನಾಲ್ಕನೇ ಅವತಾರವಾದಂತಹ ಕೂಷ್ಮಾಂಡ ದೇವಿಯನ್ನ ಪೂಜಿಸಲಾಗುತ್ತ. ಇವಳು ಆರೋಗ್ಯವನ್ನ ಸುಧಾರಿಸ್ತಾಳ ಮತ್ತ ಸಂಪತ್ತು ಶಕ್ತಿಯನ್ನ ನೀಡ್ತಾಳ ಅಂತ ಹೇಳಿ ನಂಬಲಾಗೈತಿ. ಕೂಷ್ಮಾಂಡ ದೇವಿಯು ಒಟ್ಟು 8 ಕೈಗಳನ್ನ ಹೊಂದಿರ್ತಾಳ. ಹಂಗಾಗಿ ಈಕೆಯನ್ನ ಅಷ್ಟಭುಜಾ ದೇವಿ ಅಂತ ಹೇಳಿನೂ ಕರೀತಾರ. ಸಿದ್ಧಿಗಳನ್ನ ಮತ್ತ ನಿಧಿಗಳನ್ನ ದಯಪಾಲಿಸುವ ಎಲ್ಲಾ ಶಕ್ತಿ ಅವಳ ಜಪಮಾಲೆಯೊಳಗೈತಿ ಅಂತ ಹೇಳಿ ನಂಬಲಾಗುತ್ತ. ಸಂಸ್ಕೃತದೊಳಗ ಬ್ರಹ್ಮಾಂಡ ಅಂತ ಹೇಳಿ ಕರೆಯಲ್ಪಡುವ ಇಡೀ ವಿಶ್ವವನ್ನ ಅವಳು ಕೇವಲ ತನ್ನ ನಗುವಿನ ಸ್ವಲ್ಪ ಮಿನುಗುವ ಮೂಲಕ ಸೃಷ್ಟಿಸ್ತಾಳ ಅಂತೇಳಿ ಹೇಳಲಾಗುತ್ತೆ. ಇವಳು ಕುಷ್ಮಾಂಡ ಅಂತ ಹೇಳಿ ಕರೆಯಲ್ಪಡುವ ಒಂದು ಕುಂಬಳಕಾಯಿಯ ಬಾಲಿಯನ್ನ ಸಹ ಇಷ್ಟಪಡ್ತಾಳ. ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅದರೊಂದಿಗಿನ ಒಡನಾಟದಿಂದಾಗಿ ಅವಳನ್ನ ಕೂಷ್ಮಾಂಡ ದೇವತೆ ಅಂತ ಹೇಳಿ ಕರೆಯಲಾಗುತ್ತೆ. ಅವಳ ವಾಸಸ್ಥಾನ ಅನಾಹತ ಚಕ್ರದಲ್ಲಿ ಐತಿ ಅಂತ ಹೇಳಲಾಗುತ್ತೆ. ಕೂಷ್ಮಾಂಡ ದೇವಿಯು ತ್ರಿಶೂಲ, ಖಡ್ಗ, ಕೊಕ್ಕೆ, ಗದೆ, ಬಿಲ್ಲು, ಬಾಣ, ಅಮೃತ ಮತ್ತು ರಕ್ತದ 2 ಜಾಡುಗಳನ್ನ ಹಿಡಿದಿರುವ 8ರಿಂದ 10 ಕೈಗಳನ್ನ ಹೊಂದಿರ್ತಾಳ ಅಂತೇಳಿ ಕೂಷ್ಮಾಂಡ ದೇವಿಯನ್ನ ಚಿತ್ರಿಸಲಾಗೈತಿ. ಅವಳ ಒಂದು ಕೈ ಯಾವಾಗ್ಲೂ ಅಭಯ ಮುದ್ರೆ ಮೇಲಿರ್ತೈತಿ. ಅದ್ರಿಂದಾಗಿ ಆಕಿ ತನ್ನ ಎಲ್ಲಾ ಭಕ್ತರನ್ನ ಆಶೀರ್ವದಿಸ್ತಾಳಂತ ಹೇಳಲಾಗುತ್ತ.
ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಇವಳು ಸಹ ಸಿಂಹದ ಮೇಲೆ ಸವಾರಿ ಮಾಡ್ತಾಳಂತ ಹೇಳಲಾಗುತ್ತೆ. ಸೂರ್ಯದೇವನು ಜಗತ್ತಿಗೆ ಜೀವವನ್ನ ನೀಡ್ತಾನ ಮತ್ತ ಕೂಷ್ಮಾಂಡದೇವಿ ಸ್ವತಃ ಸೂರ್ಯನ ಶಕ್ತಿಯಾಗಿರ್ತಾಳ. ಇವಳು ಸೂರ್ಯದೇವರ ಮಧ್ಯಭಾಗದಲ್ಲಿ ವಾಸಿಸ್ತಾಳ. ಹಂಗಾಗಿ ಶಕ್ತಿಯ ಎಲ್ಲ ಮೂಲನ ಈ ದೇವಿಯಾಗ್ಯಾಳ. ಇದು ಬ್ರಹ್ಮಾಂಡದಲ್ಲಿ ಸಮತೋಲನವನ್ನ ಸೃಷ್ಟಿಸುವುದು ಮತ್ತು ಸೂರ್ಯನ ಕಿರಣಗಳಿಂದ ಎಲ್ಲಾ ಜೀವಿಗಳಿಗೆ ಜೀವವನ್ನು ಒದಗಿಸುವುದು ಆಗೈತಿ. ಅವಳ ಶಕ್ತಿ ಏನೈತಲ್ಲ, ಅದು ಸೂರ್ಯನಿಗೆ ಮತ್ತು ಎಲ್ಲ ಜೀವಿಗಳಿಗೂ ಜೀವ ನೀಡುವಂತಹ ಸಾಮರ್ಥ್ಯವನ್ನ ನೀಡುತ್ತೆ. ಯಾಕಂದ್ರೆ ಅವಳು ಸ್ವತಃ ಶಕ್ತಿಯಾಗ್ಯಾಳ. ಬರ್ರಿ ಹಂಗಂದ್ರ ದುರ್ಗೆಯ ನಾಲ್ಕನೇ ಅವತಾರವಾದ ಮತ್ತ ಶಕ್ತಿಯ ಮೂಲವಾಗಿ ನೆಲೆ ನಿಂತಿರುವ ಕೂಷ್ಮಾಂಡ ದೇವಿಯ ಬಗ್ಗೆ ಇರುವಂತಹ ಪುರಾಣ ಕಥೆಗಳನ್ನ ಕೇಳ್ಕೊಂಡ್ ಬರೋಣಂತ. ಒಮ್ಮೆ ದೇವತೆಗಳೆಲ್ಲ ಸೇರಿ ಜಟಕಾಸುರನನ್ನ ಸೋಲಿಸಿದ ನಂತರ ಮಹಾನ್ ಅಸುರ ಯೋಧನಾದ ಸುಕೇಶನ ಮಗ ಮಾಲಿ ಮತ್ತ ಸುಮಾಲಿ ಎಂಬ ಇಬ್ಬ ಅಸುರರು ಶಿವನನ್ನ ಮೆಚ್ಚಿಸಾಕ ಮತ್ತ ಶಿವನ ಆಶೀರ್ವಾದ ಪಡ್ಯಾಕ ದೊಡ್ಡ ತಪಸ್ಸನ್ನ ಮಾಡ್ತಿದ್ರು. ಅವರು ಮಾಡುತ್ತಿದ್ದ ತಪಸ್ಸು ಎಷ್ಟು ತೀವ್ರವಾಗಿತ್ತಂದ್ರ ಅವರ ದೇಹದಿಂದ ಹೊರಸೂಸುವ ಧನಾತ್ಮಕ ಅಯಾನುಗಳಿಂದ ಅವರ ದೇಹವು ಹೊಳೆಯಾಕತ್ತಿತ್ತು. ಭೂಮಿಯ ಮೇಲೆ ಹೆಚ್ಚುತ್ತಿರುವ ಹೊಳಪಿನ ಬಗ್ಗೆ ಸೂರ್ಯದೇವನಿಗೆ ಆತಂಕ ಮತ್ತ ಕುತೂಹಲ ಉಂಟಾಯಿತು. ಸೂರ್ಯದೇವ ಒಮ್ಮೆ ಹೋಗಿ ಭೂಮಿಯ ಮೇಲೆ ಹೊಳೆಯುವ ದೇಹಗಳನ್ನ ನೋಡಾಕ ನಿರ್ಧರಿಸ್ತಾನ. ಪ್ರಕೃತಿಯ ನಿಯಮದ ಪ್ರಕಾರ ಆಕಾಶಕಾಯಗಳು ತಮ್ಮ ಸ್ವಭಾವವನ್ನು ಬದಲಾಯಿಸದ ಹೊರತು ತಮ್ಮ ಸ್ಥಳವನ್ನು ಬಿಡುವಂತಿಲ್ಲ. ಸೂರ್ಯದೇವನಿಗೆ ತುಂಬಾ ಕುತೂಹಲ ಆಗತ್ತ. ಅವ ಸೌರವ್ಯೂಹದಿಂದ ತನ್ನ ಸ್ಥಳವನ್ನು ಬಿಟ್ಟು ಭೂಮಿಯ ಮೇಲೆ ಹೊಳೆಯುವ ದೇಹಗಳನ್ನ ನೋಡ್ಬೇಕಂತೇಳಂದು ಹೊರಡ್ತಾನ. ಇದು ಇಡೀ ವಿಶ್ವವನ್ನ ಹಾನಿಗೊಳಿಸ್ತತಿ. ಸೂರ್ಯದೇವ ಎಲ್ಲವನ್ನು ನಿರ್ಲಕ್ಷಿಸಿ ಸಹೋದರರಿಬ್ಬರ ಕಡೆಗೆ ಹೆಚ್ಚು ಹತ್ತಿರ ಹೊಕ್ಕನ. ತಮ್ಮ ಧ್ಯಾನದಲ್ಲಿ ಮೈಮರೆತಿದ್ದ ಸಹೋದರರಿಬ್ಬರಿಗೂ ಸೂರ್ಯನು ಹತ್ತಿರವಾಗುತ್ತಿರುವುದು ತಿಳಿಯಂಗೇ ಇಲ್ಲ. ಸೂರ್ಯದೇವ ಹತ್ತಿರವಾಗುತ್ತಿದ್ದಂತೆಯೇ ಸಹೋದರರಿಬ್ಬರು ಸುಟ್ಟು ಬೂದಿ ಆಗ್ತಾರ. ಇದನ್ನು ತಿಳಿದ ಶಿವನು ಸೂರ್ಯದೇವರ ಮೇಲೆ ಕೋಪಗೊಳ್ತಾನ. ಅವನು ತನ್ನ ತ್ರಿಶೂಲವನ್ನ ಸೂರ್ಯದೇವನ ಕಡೆಗೆ ಎಸಿತಾನ, ಅವನನ್ನ ನಿಷ್ಕ್ರಿಯಗೊಳಿಸ್ತಾನ. ಪರಿಣಾಮವಾಗಿ ಇಡೀ ಜಗತ್ತು ಮತ್ತು ಸೌರವ್ಯೂಹ ಕತ್ಲೆ ಆಕೇತಿ. ಕತ್ತಲೆ ಎಷ್ಟು ಭಯಾನಕವಾಗಿತ್ತ ಅಂತಂದ್ರ ಯಾರು ಬರಗಣ್ಣಿನಿಂದ ಬ್ರಹ್ಮಾಂಡವನ್ನ ನೋಡಾಕ ಸಾಧ್ಯನೇ ಇಲ್ಲ. ಅಲ್ದನ ಇದು ಗುರುತ್ವಾಕರ್ಷಣೆಯ ನಷ್ಟವನ್ನು ಸಹ ಉಂಟು ಮಾಡುತ್ತೆ ಮತ್ತು ಆಕಾಶಕಾಯಗಳ ಅಸಮತೋಲನವನ್ನ ಎದುರಿಸಾಕತ್ತೆ. ಪ್ರಜ್ಞಾಹೀನ ಸ್ಥಿತಿಯೊಳಗ ಬಿದ್ದಿರುವ ಸೂರ್ಯದೇವನನ್ನ ನೋಡಿ ದೇವರ ತಂದೆ ಋಷಿ ಕಶ್ಯಪ ಕುಸಿದು ಬೀಳ್ತಾರ.
ಋಷಿ ಕಶ್ಯಪ ತನ್ನ ಮಗನನ್ನ ಕೊಂದ ಹಾಗೆ ಶಿವನನ್ನು ಶಪಿಸ್ತಾನ. ಒಂದು ದಿನ ಅವನು ತನ್ನ ಸ್ವಂತ ಮಗನನ್ನು ಸಹ ಕೊಲ್ತಾನ. ಶಿವನು ತನ್ನ ತಪ್ಪುಗಳನ್ನ ಸರಿಪಡಿಸಕಂತೇಳಂದು ಸಹಾಯಕ್ಕಾಗಿ ಪಾರ್ವತಿಯ ಬಳಿಗೆ ಹೊಕ್ಕಾನ. ಅವಳು ಎಲ್ಲಾ ಶಕ್ತಿಯ ಮೂಲ, ಅವಳು ಬ್ರಹ್ಮಾಂಡದ ತಾಯಿ ಅಂತ ಹೇಳುವ ಮೂಲಕ ಅವನು ಅವಳನ್ನ ಅರಿತುಕೊಳ್ತಾನ. ಪಾರ್ವತಿ ವಿಶ್ವದಲ್ಲಿ ಸೂರ್ಯದೇವನನ್ನು ಇರಿಸುವ ಸ್ಥಳಕ್ಕೆ ಹೊಕ್ಕಾಳ. ಅವಳು ತನ್ನ ಉಗ್ರತೆಯಿಂದ ಬೆಂಕಿ ಮತ್ತು ಬೆಳಕಿನಿಂದ ತುಂಬಿದ ಗೋಳಾಕಾರವಾದ ದೇಹವನ್ನು ಸೃಷ್ಟಿಸ್ತಾಳ. ಅದನ್ನ ಈಗ ಸೂರ್ಯ ಅಂತ ಹೇಳಿ ಕರೆಯಲಾಗುತ್ತ. ಆ ಬೆಂಕಿಯ ಚೆಂಡಿನಿಂದಾಗಿ ಪಾರ್ವತಿ ದೇವಿ ಕರಗುವ ಮೂಲಕವಾಗಿ ಬ್ರಹ್ಮಾಂಡದ ಶಾಶ್ವತ ಸೌಂದರ್ಯವಾಗಿ ಅರಳಿ ನಿಲ್ತಾಳಂತ ಹೇಳಲಾಗುತ್ತೆ. ನಂತರ ಅಸುರ ಯೋಧನಾದ ಸುಕೇಶ ಮತ್ತು ಋಷಿ ಕಶ್ಯಪರಿಬ್ಬರು ಸ್ಥಳಕ್ಕೆ ಬರ್ತಾರ. ಸುಕೇಶನಿಗೆ ಕಣ್ಣಾಗ ನೀರ್ ಬರುತ್ತ. ಆದ್ರ ಋಷಿ ಕಶ್ಯಪರು ಕೋಪಗೊಂಡಿರ್ತಾರ. ಋಷಿ ಕಶ್ಯಪ ಶಿವನನ್ನ ಶಪಿಸ್ತಾರ. ಅವನು ತನ್ನ ಮಗನನ್ನ ಕೊಂದಂತೆ ಒಂದು ದಿನ ಅವನೂ ತನ್ನ ಮಗನನ್ನ ಕೊಲ್ಲಲಿ ಅಂತ ಹೇಳಿ. ಈ ಪರಿಸ್ಥಿತಿಗೆ ಪರಿಹಾರವನ್ನ ಪಡಿಬೇಕಂತ ಹೇಳಿ ದೇವಿ ಪಾರ್ವತಿಯನ್ನ ಭೇಟಿ ಮಾಡಲು ಶಿವನು ಸುಕೇಶ ಮತ್ತು ಋಷಿ ಕಶ್ಯಪರಿಬ್ಬರನ್ನ ಕೇಳ್ಕೊಳ್ತಾನ. ಋಷಿ ಕಶ್ಯಪರು ಸೂರ್ಯದೇವನನ್ನ ಜೀವಂತಗೊಳಿಸ್ಬೇಕಂತ ಹೇಳಂದು ದೇವಿ ಅದಿತಿಯೊಂದಿಗೆ ದೇವಿ ಪಾರ್ವತಿಯ ಬಳಿಗೆ ಹೊಕ್ಕಾರ. ದೇವಿ ಪಾರ್ವತಿ ದೇವಿ ಅಡಿಗೆ ಮನೆಗೆ ಹೋಗಿ ಎರಡು ಪಾತ್ರೆಗಳನ್ನ ತಗೊಂಡ್ ಬರ್ತಾರ. ಅವಾಗ ಅವ್ರು ಹೇಳ್ತಾರ, ಅವರಿಬ್ಬರಿಗೂ ತಮ್ಮ ರಕ್ತದಿಂದ ಒಂದು ಪಾತ್ರೆಯನ್ನ ತುಂಬುವಂತೆ ಕೇಳ್ಕೊಳ್ತಾರ. ಋಷಿ ಕಶ್ಯಪರು ತನ್ನ ಶಕ್ತಿಯಿಂದ ಅವರಿಬ್ಬರ ದೇಹದಿಂದ ರಕ್ತವನ್ನ ತೆಗೆದು ಪಾತ್ರೆಯೊಳಗ ತುಂಬಿಸ್ತಾರ. ಇನ್ನೊಂದು ಪಾತ್ರೆಯು ಸ್ವಯಂಚಾಲಿತವಾಗಿ ಅಮೃತದಿಂದ ತುಂಬಿ ಹೋಗುತ್ತ. ಪಾರ್ವತಿ ದೇವಿಯು ಋಷಿ ಕಶ್ಯಪರಿಗೆ ಪವಿತ್ರ ರಕ್ತವನ್ನ ಮತ್ತು ಅಮೃತವನ್ನ ಸೂರ್ಯದೇವರ ಬಾಯಿಗೆ ಸುರಿಯುವಂತೆ ಕೇಳ್ಕೊಳ್ತಾಳ. ಪ್ರತಿಯಾಗಿ ಋಷಿ ಕಶ್ಯಪರು ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠ ಮತ್ತು ಅತ್ಯುತ್ತಮ ದೇವರಾಗಿರುವ ಮಗನನ್ನ ಹೊಂದುತ್ತಾರ ಅಂತ ಹೇಳಲಾಗುತ್ತೆ. ಅಸುರ ಸುಕೇಶ ಮತ್ತು ಅವರ ಪತ್ನಿ ದೇವಾವತಿ ಕೂಡ ಮಾಲಿ ಮತ್ತು ಸುಮಾಲಿಯ ಚಿತಾಭಸ್ಮದೊಂದಿಗೆ ದೇವಿ ಪಾರ್ವತಿಯ ದರ್ಶನ ಪಡಿತಾರ. ದೇವಿ ಪಾರ್ವತಿಯು ದೇವಾವತಿಗೆ ತನ್ನ ಗರ್ಭದಲ್ಲಿರುವ ಮೊಟ್ಟೆಯನ್ನ ಉಡುಗೊರೆಯಾಗಿ ನೀಡ್ತಾಳ. ಮೊಟ್ಟೆಯಿಂದ ಹುಟ್ಟಿದ ಮಕ್ಕಳು ರಾಕ್ಷಸರಾಗಿರ್ತಾರ. ಆದ್ರ ಪಾರ್ವತಿ ತನ್ನ ಒಳ್ಳೆಯ ಕಾರ್ಯಗಳಿಗಾಗಿ ಕೂಷ್ಮಾಂಡ ಅಂತ ಹೇಳಿ ಹೆಸರಿಡ್ತಾಳ. ಕೂಷ್ಮಾಂಡ ಅನ್ನೋ ಹೆಸರಿನ ಅರ್ಥ ಏನಪ್ಪಾ ಅಂತ ಹೇಳಂದ್ರ, ಕು ಅಂದ್ರ ಒಂದು, ಉಷ್ಮ ಅಂತ ಹೇಳಂದ್ರ ಶಾಖ ಮತ್ತು ಅಂಡ ಅಂತ ಹೇಳಂದ್ರ ಮೊಟ್ಟೆಯಂತಹ ದುಂಡಗಿನ ರಚನೆ ಎಂಬ ಅರ್ಥವನ್ನ ನೀಡುತ್ತ. ಇದೆಲ್ಲ ಆದ ನಂತರ ಸೂರ್ಯದೇವನು ದೇವಿ ಕೂಷ್ಮಾಂಡವನ್ನು ಸೂರ್ಯಲೋಕದಲ್ಲಿ ಸೂರ್ಯಾಸನದಲ್ಲಿ ನಡೆಯುವಂತ ವಿನಂತಿಸ್ಕೊಳ್ತಾರ. ಕೂಷ್ಮಾಂಡವು ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುವ ಶಕ್ತಿ ಸಾಮರ್ಥ್ಯವನ್ನ ಹೊಂದೈತಿ. ಅವಳ ಪ್ರಕಾಶವು ಸೂರ್ಯನಿಗೆ ಅದರ ಪ್ರಕಾಶವನ್ನು ನೀಡುತ್ತ.
ನೋಡಿದ್ರಲ್ಲ ದುರ್ಗೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಕತೆ ಪುರಾಣವನ್ನ. ದೇವಿ ಕೂಷ್ಮಾಂಡವು ಬೆಳಕು ಮತ್ತು ಶಕ್ತಿಯ ದೇವತೆ, ಚೈತನ್ಯ ಮತ್ತು ಜೀವಶಕ್ತಿಯ ಅಭಿವ್ಯಕ್ತಿಯಾಗಿ ನಿಂತಾಳ. ಇವಳು ಅನಾಹತ ಚಕ್ರದ ಮೇಲೆ ನೆಲೆಗೊಂಡಿರುವ ಕಾರಣ ಅದು ನಿಮ್ಮ ಆಸೆಗಳನ್ನ ಪೂರೈಸಾಕ ಮತ್ತ ಜೀವನಕ್ಕೆ ಸಾಮರಸ್ಯವನ್ನ ತರಾಕ ಸಹಾಯ ಮಾಡ್ತೈತಿ. ಭಕ್ತರಿಗೆ ಆರೋಗ್ಯ, ಶಕ್ತಿ ಮತ್ತ ಧೈರ್ಯವನ್ನ ನೀಡಿ ತನ್ನೊಳಗಿನ ಸೂಕ್ತ ಶಕ್ತಿಯನ್ನ ಜಾಗೃತಗೊಳಿಸಿ ಮುಂದಿನ ಸವಾಲುಗಳಿಗಾಗಿ ಅವರನ್ನ ಸಿದ್ಧಪಡಿಸುವಷ್ಟು ಮಹತ್ವ ಅವಳ ಹತ್ರ ಐತಿ ಅಂತ ಹೇಳಿ ಅನ್ನಲಾಗುತ್ತೆ. ಹಂಗಂದ್ರ ತಡ ಮಾಡ್ದಲನ ನೀವು ನಾಳೆ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತ ನಾಳೆ ನವದುರ್ಗೆಯ ಐದನೇ ಅವತಾರದೊಂದಿಗೆ ನಿಮ್ ಮುಂದೆ ಬರ್ತೇನಂತ. ಅಲ್ಲಿವರೆಗೂ ಟೇಕ್ ಕೇರ್.